Mangaluru Manjunatha ಮಾಡಿದಂತ ತಿಂಡಿ, ಬಿಸಿ ಬಿಸಿ ತಿಂಡಿ.
ಇಷ್ಟು ಲೇಟ್ ಆಗುತ್ತೆ ಬರೋದು, ನನ್ಗೆ ಆಫೀಸಿಗೆ ಲೇಟ್ ಆಗುತ್ತೆ ಅಂತ ಗೊತ್ತಿಲ್ವಾ ನಿಮ್ಗೆ? ಎಂತ ಇದು ಇಷ್ಟು ಕೆಟ್ಟದಾಗಿದೆ, ಇದು ಹೇಗೆ ತಿನ್ನೋದು ನಾನು?
ಬಾಯಲ್ಲಿ
ಎಲ್ರು ತಿನ್ನೋದು ಬಾಯಿಂದಾನೆ, ಮತ್ತೆಲ್ಲಿಂದ ತಿಂತಾರೆ?
ನೋಡು ಮಂಗ.
ಆ
ಅಲ್ಲ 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 ಮಂಗಳ, ನಿನಗೆ ತಿನ್ನೋದಕ್ಕಾಗಿಲ್ಲ ಅಂದ್ರೆ ಏನಾಯ್ತು? ವಾಸನೆ ಗಮ್ಮ ಅಂತ ಉಂಟಲ್ಲ, ಕುಡಿದ್ರಾಯ್ತು, ಹೊಟ್ಟೆ ತುಂಬತ್ತೆ.
ಎಂತ ಹೇಳೋದು ನಿಮ್ಗೆ? ವಾಸನೆ ಕುಡಿದ್ರೆ ಅಂತ ಹೊಟ್ಟೆ ತುಂಬ್ತದ ನಿಮ್ಮ ಮಂಡೆ? ನಾನು ಕ್ರೇಜಿ ಹತ್ರ ಹೋಗಿ ಹೊಟ್ಟೆ ತುಂಬಿಸ್ಕೊಳ್ತೇನೆ.
ಕ್ರೇಜಿ ಹತ್ರ ಹೋದ್ರೆ ಹೊಟ್ಟೆ ತುಂಬ್ತದ, ಅದು ಹೆಂಗೆ? ಹಾ,
ಕ್ರೇಜಿ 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 ಅಂತ ಒಯ್ಕೊಳಕತ್ತೀಯಲ್ಲ, ಅಂತದ್ ಏನೈತೆ ಅವನ ಹತ್ರ?
ನಿನ್ನ ಹತ್ರ ಇಲ್ಲಾರ್ದ ಅವನ ಹತ್ರ ಐತಿ.
ಅದೇ ಅದೇ ಏನಂತ?
ಅಟ್ರಾಕ್ಷನ್ ಐತಿ, ಅವ್ರೊಂಥರ ಅಯಸ್ಕಾಂತ ಇದ್ದಂಗ.
ಮತ್ತ ನಾನ್ ಹಂಗಿದ್ದೀನಿ.
ಅದನ್ನ ಬಾಯಿ ಬಿಟ್ಟು ಬೇರೆ ಹೇಳ್ಬೇಕೇನು? ನಿನ್ ಮದುವೆ ಆಗೋ ಬಿಟ್ಟು
ಆ ಕ್ರೇಜಿನ ಮದ್ವೆ ಆಗ್ಬೇಕಿತ್ತೇನ?
ನಾ ಹಂಗಂದೇನ?
ನಿನ್ನ ಮಾತಿನ ದಾಟಿ ಹಂಗ ಇತ್ತು.
ಕ್ರೇಜಿನ ನೋಡಿದ್ರೆ ಹಂಗ ಹೊಕ್ಕೈತಿ, ಹಿಂಗ ಹೊಕ್ಕೈತಿ. ಈಗ ಅವ್ನ್ ನೋಡೇ ಹೊಕ್ಕೀನಿ ನಾನು.
ಓ ಕ್ರೇಜಿ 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 ಎಲ್ಲಿದ್ದೀಲೇ?
ಇಲ್ಲೇ ಇದೀನಲ್ಲ.
ಓ ಕ್ರೇಜಿ ಅವರೇ, ನಾನು ನಿಮ್ಮ ಮನೆಯೆಲ್ಲ ಹುಡುಕಿದಾಯ್ತು, ನೀವು ಇಲ್ಲಿ ಇದ್ದೀರಾ? ಎಂತ ಮಾಡ್ತಾ ಇದ್ದೀರಾ ಇಲ್ಲಿ?
ವರ್ಕೌಟ್ ಮಾಡ್ತಾ ಇದ್ದೆ, ಫಿಟ್ ಅಂಡ್ ಫೈನ್ ಆಗಿರ್ಬೇಕಲ್ವಾ, ಅದಕ್ಕೆ.
ಕ್ರೇಜಿ ಅವ್ರಿ, ನೀವು ಹಿಂಗಿರೋದು ಭಾಳ ಚಂದ ಐತಿ ನೋಡ್ರಿ.
ಹಾಯ್ಸ್ಕೊಳ್ತಾನಂತೆ, ಹಾಯ್ಸ್ಕೊಳ್ತಾನೆ.
ಅದು ಆಯಿಸ್ಕೊಳ್ಳೋದಲ್ಲ, ಅಯಸ್ಕಾಂತ, ಮ್ಯಾಗ್ನೆಟ್.
ಅಯ್ಯೋ, ಯಾವ ನಟ್ಟಿಗೆ ಯಾವ ಬೋಲ್ಟು.
ರೀ ಮಂಗಳೂರು ಮಂಜುನಾಥ, ಏನ್ರಿ ನಿಮ್ಮ ಮಾತಿನ ಅರ್ಥ?
ಅದರ ಅರ್ಥ ಆಮೇಲೆ ಹೇಳ್ತೀನಿ ಮಾರಾರೆ. ನಮ್ಮ ಮನೆಯವರ ಹೊಟ್ಟೆಯನ್ನು ನೀವು ಹೇಗೆ ತುಂಬಿಸುವುದು ಹೇಳಿ?
ರೀ ಮಂಗಳೂರು ಮಂಜುನಾಥ, ನಿಮ್ಮ ಮಾತನ್ನ ಯಾರಾದ್ರೂ ಕೇಳಿದ್ರೆ ಅಪಾರ್ಥ ಮಾಡ್ಕೊಂತಾರ್ರಿ.
ಯಾರ್ ಹೆಂಗಾರ ಅರ್ಥ ಮಾಡ್ಕೊಳ್ಳಿ ಕ್ರೇಜಿ ಅಣ್ಣ, ನನ್ನ ಹೆಂಡ್ತಿಗ ಹಂಗ ಹಿಂಗ ಹೆಂಗ್ ಮಾಡೋದ್ ನೀವು?
ಏನ್ರಿ ಆಗಿದೆ ನಿಮ್ಮಿಬ್ಬರಿಗೂ ಇವತ್ತು? ಏನೇನೋ ಮಾತಾಡ್ತೀರಾ?
ಆ ನೀವು ಸ್ವಲ್ಪ ಬಾಯಿ ಮುಚ್ಕೊಂಡಿರ್ತೀರಾ?
ನೀವು ಸುಮ್ಮನೆ ಇರ್ಬೇಕು ನೋಡ್ರಿ, ಮತ್ತೆ ಉಸುಲ್ ಬಿಡಂಗಿಲ್ಲ.
ಹಾ,
ಕ್ರೇಜಿ ಅವರೇ, ಇವರ ಮಾತಿಗೆಲ್ಲ ತಲೆ ಕೆಡ್ಸ್ಕೋಬೇಡಿ. ಇವತ್ತು ನಿಮ್ಮ ಮನೇಲಿ ತಿಂಡಿ ಅಂತ ಮಾಡಿದ್ರಿ ಹೇಳಿ?
ಬಿಸಿಬೇಳೆ ಬಾತ್.
ವಾವ್, ನನ್ನ ಫೇವ್ರೇಟ್ ಮಾಡಿದೀರಾ.
ನನಗಿಷ್ಟ ಆಗಿದ್ ನೀವು ಮತ್ತೆ ಮಾಡಿಲ್ಲನ್ರಿ?
ನಿಮ್ಮ ಫೇವರೇಟು ಮಾಡಿದ್ದೀನಿ, ಜೋಳದ ರೊಟ್ಟಿ, ಎಣ್ಗಾಯಿ.
ಭಾಳ ಚಲೋ ಇರುತ್ತೆ ನೋಡ್ರಿ ಕಾಂಬಿನೇಷನ್.
ಕ್ಯಾರಿಯರ್ ರೆಡಿ ಮಾಡಿದ್ದೀನಿ, ಬನ್ನಿ ತಗೊಂಡೋಗಿ.
ದೋಸ್ತ, ನಮ್ಮ ಕಣ್ಣೆದುರಿಗೆ ನಮ್ಮವ್ರನ್ನ ಹ್ಯಾಂಗ ಕರ್ಕೊಂಡು ಹೋಗ್ತಾನ ನೋಡೋನು.
ಈ ಕ್ರೇಜಿ ಭಾರಿ ಡೇಂಜರ್ ಇದ್ದಾನೆ, ಅವನಿಗೇನಾದ್ರೂ ಮಾಡಬೇಕು.
ಹೌದೌದು, ಏನಾದ್ರೂ ಮಾಡಬೇಕು.
ಯಾಕೇನು ಮಾಡಬಾರ್ದು ನಾನು?
ನೀನೇನು ಮಾಡಬೇಡ, ಸುಮ್ಮನೆ ಕುತ್ಕೋ. ನೀನೇನೋ ಮಾಡಕ್ ಹೋಗಿ ಇನ್ನೇನೋ ಆಗ್ಬಿಡ್ತದೆ ಅಂತ ಡೌಟ್ ನನಗೆ.
ಮೊದ್ಲು ಈ ಡೌಟ್ ಪಡೋದ್ನ ಬಿಟ್ಬಿಡಿ, ಎಲ್ಲ ಸರಿ ಹೋಯ್ತದೆ.
ಎಲ್ಲ ಹೆಂಗ್ ಸರಿ ಹೋಯ್ತದೆ? ಅದೇ ನನ್ನ ಡೌಟು.
ಅಯ್ಯೋ, ನಿನ್ ಡೌಟ್ಗೆ ಎಷ್ಟು ಬೆಂಕಿ ಹಾಕ. ತಿಂಡಿ ಮಾಡ್ತೀನಿ ಬಿಡ್ತಿಲ್ವಲ್ಲಯ್ಯ, ಹೊಟ್ಟೆ ಬೇರೆ ಹಸಿತೈತೆ.
ಡೌಟಣ್ಣ, ಡೌಟಣ್ಣ.
ನಾನು ಡೌಟ್ ಅಣ್ಣ ಅಲ್ಲ, ದೊಡ್ಡಣ್ಣ.
ಅಲ್ಲ, ಟಂಗ್ ಟ್ವಿಸ್ಟ್ ಆಯಿತು. ತಗೊಳ್ಳಿ, ಬಿಸಿಬೇಳೆ ಬಾತ್ ಮಾಡಿದ್ದೆ.
ಓ ಕ್ರೇಜಿ ಅವರೇ, ಬೆಳಗಿಂದ ತಿಂಡಿ ಬೇರೆ ಮಾಡಿರ್ಲಿಲ್ಲ, ಹೊಟ್ಟೆ ಬೇರೆ ತುಂಬಾ ಹಸಿತಿತ್ತು. ಕೊಡಿ ಕೊಡಿ ಕೊಡಿ.
ಸ್ಟಾಪ್! ನೀವ್ಯಾಕೆ ನಮಗೆ ತಿಂಡಿ ಕೊಡಬೇಕು? ನನ್ಗೆ ಯಾಕೋ ಡೌಟ್ ಅದೇ.
ಎಲ್ಲರಿಗೂ ಆಗಲಿ ಅಂತ ಸ್ವಲ್ಪ ಜಾಸ್ತಿನೇ ಮಾಡಿದ್ದೆ. ಇದರಲ್ಲಿ ಡೌಟ್ ಪಡೋದೇನಿದೆ? ನಿಮಗೂ ತಂದಿದ್ದೀನಿ, ತಗೊಳ್ಳಿ. ಡಿಲಕ್ಸ್ ಅವರೇ, ತಗೊಳ್ಳಿ. ಬಾಯ್.
ಬಾಯ್.
ಹಲೋ ಹಲೋ ಹಲೋ, ಆ ಕ್ರೇಜಿ ನಿನಗೆ ಮಾತ್ರ ಬಾಯ್ ಹೇಳಿದ್ರು, ನನಗೆ ಹೇಳಲಿಲ್ಲ. ನನಗೇನೋ ಡೌಟ್ ಇದೆ.
ಇವಾಗೇನು ತಿಂಡಿ ತಿಂತೀರೋ ಇಲ್ವೋ?
ಆ ಕ್ರೇಜಿಗೆ ಹೆಂಡತಿ ಇಲ್ಲ, ಮಕ್ಕಳಿಲ್ಲ, ಎಲ್ರಿಗೂ ಟಿಫನ್ ಮಾಡ್ಕೊಡ್ತಾರೆ. ಇಲ್ಲಿ ನನ್ಗೇನೋ ಡೌಟ್ ಇದೆ.
ನೀವ್ ಹಿಂಗೆ ಡೌಟ್ ಪಡ್ತಾ ಇರಿ, ನಾನು ಹೋಗಿ ತಿಂಡಿ ತಿಂತೀನಿ.
ಮತ್ತೆ ಈಗ ನಾನೇನ್ ಮಾಡೋದು?
ನೀವೇನು ಮಾಡಬೇಡಿ, ಸುಮ್ಮನೆ ಇಟ್ಕೊಳ್ಳಿ, ನಾನೇ ಓಪನ್ ಮಾಡ್ತೀನಿ.
ಯಾರು ಮಾರ್ರೆ ಇದು? ಸೂಟ್ ಕೇಸ್ ಇದ್ದಾಗಿದೆ.
ಅಪಾರ್ಟ್ಮೆಂಟ್ಗೆ ಯಾರೋ ಹೊಸ್ದಾಗ್ ಬಂದಾರ, ನೋಡೋಣ ಬಾ.
ಎಂತ ಮಾರ್ರೆ ಸಾವು, ಯಾರೇ ಮೊದಲು ಬಂದ್ರೆ ನೀವೇ ಬಲೆ ಹಾಕುದಾ?
ಇಲ್ಲೂ ನೀನೇ ಅದಿಯಲ್ಲೋ ಕ್ರೇಜಿ ಅಣ್ಣ.
ಏಯ್, ಸ್ವಲ್ಪ ಸುಮ್ಮನಿರಪ್ಪ. ಇವರು ನಮ್ಮ ನೈಬರ್ಸು, ಅವರು ಮಂಗಳೂರು ಮಂಜುನಾಥ, ಇವರು ಉಳ್ಳಾಗಡ್ಡಿ.
ಹಾಯ್.
ಹಾಯ್. ಅಲ್ಲೋ ಅಣ್ಣ, ಆ ಸೂಟ್ ಕೇಸ್ ಇಟ್ಕೊಂಡು ನೀನೇನ್ ಮಾಡ್ತಿದ್ದಿ?
ಅದು ಸೂಟ್ಕೇಸ್ ಓಪನ್ ಆಗ್ತಾ ಇಲ್ಲ, ಇದು ಸ್ವಲ್ಪ ಹಿಡ್ಕೊಳ್ಳಿ ಅಂತ ಅಂದರು, ಅದಕ್ಕೆ ಹಿಡ್ಕೊಂಡಿದ್ದೆ.
ಹಿಡಿಯೋದು ಹಿಡಿದ್ರಿ, ಸರಿಯಾಗಿ ಹಿಡಿದ್ರಿ ಮಾರ್ರೆ.
ಏಯ್ ಸುಮ್ಮನಿರು.
ಅಂದಂಗ ನಿಮ್ಮ ಹೆಸರು ಏನ್ರಿ ಮೇಡಮರ?
ಶುಶ್ ಅಂತ.
ಹಾ, ಇದೆಂತ ಹೆಸರ್ರಿ?
ಇದೆಂತ ಹೆಸರು?
ನನ್ನ ಹೆಸರು ಸುಷ್ಮಾ ಅಂತ. ಎಲ್ಲರೂ ಶಾರ್ಟ್ ಅಂಡ್ ಸ್ವೀಟಾಗಿ ಶುಷ್ ಅಂತಾರೆ.
ನಾನು ಹಂಗ ಕರೀಲೇನ್ರಿ ಮೇಡಮರ?
ಕರೀರಿ ಉಲ್ಕಡ್ಡಿ.
ಅಯ್ಯೋ, ಉಳ್ಕಡ್ಡಿ ಎಲ್ಲ ಕಣ್ರಿ, ಉಳ್ಳಾಗಡ್ಡಿ.
ಯಾವುದೋ ಒಂದು ಕಡ್ಡಿ ಕರೀರಿ.
ಮಂಡೆ ಬಿಸಿ ಮಾಡ್ಕೋಬೇಡಿ ಮಾರ್ರೆ, ಸಮಾಧಾನ ಸಮಾಧಾನ. ಮೇಡಮ್, ನಿಮ್ಮ ಹಸ್ಬೆಂಡು?
ಹಾ ಹೋಗಿಪ್ಪ, ಥು, ನಾಚಿಕೆ ಆಗುತ್ತೆ.
ಕ್ರೇಜಿ ಅವರೇ, ನಾ ಎಂತ ಕೇಳಿದ್ದು ಅವ್ರು ನಾಚಿಕೆ ಪಡ್ಕೊಳ್ಳೋಂಥದ್ದು?
ಅಯ್ಯೋ ಮಂಜು, ಅವ್ರಿಗಿನ್ನೂ ಮದುವೆನೇ ಆಗಿಲ್ಲ. ಮೇಡಮ್, ಸೂಟ್ಕೇಸ್ ಸೂಟ್ಕೇಸ್ ನಿಮ್ಮದು ಸೂಟ್ಕೇಸ್.
ಆ ಸುಶಿಗೂ ಮದುವೆ ಆಗಿಲ್ಲ,
ಆ ಕ್ರೇಜಿಗೂ ಮದುವೆ ಆಗಿಲ್ರಿ.
ಅವರಿಬ್ಬರನ್ನು ಒಂದು ಮಾಡಿದ್ರೆ ಹೇಗೆ?
ಆಮೇಲೆ ನಮ್ಮ ಮನೆಯವ್ರ ತಂಟೆಗೆ ಬರಲ್ಲ ಆ ಕ್ರೇಜಿ.
ಅವರಿಬ್ಬರನ್ನು ಒಂದು ಮಾಡೋದು ಸಾಧ್ಯನಾ?
ಎಲ್ಲ ಸಾಧ್ಯ ಇದೆ. ಹಿಂದೆ ಆಗಿರೋದು
ಮುಂದೆ ಆಗೋದು ಎಲ್ಲ ಹೇಳ್ತೀವಿ.
ಬನ್ನಿ ಸರ್, ಭವಿಷ್ಯ ಹೇಳ್ತೀವಿ, ಭವಿಷ್ಯ ಕೇಳಿ.
ಬನ್ನಿ ಮೇಡಮ್, ಭವಿಷ್ಯ ಹೇಳ್ತೀವಿ, ಭವಿಷ್ಯ ಕೇಳಿ.
ಲವ್ ಮಾಡದೇ ಇರೋರ್ನ ಲವ್ ಮಾಡೋ ತರ ಮಾಡ್ತೀವಿ.
ಆಲ್ರೆಡಿ ಲವ್ ಮಾಡ್ತಿರೋರ್ನ ಬೇರೆ ಆಗೋ ತರ ಮಾಡ್ಬಿಡ್ತೀವಿ. ಬನ್ನಿ ಸರ್.
ಬನ್ನಿ ಮೇಡಮ್.
ಡಬಲ್ ಇವ್ರಾರು ನಮ್ ತರನೇ ಡಬಲ್ ಇದಾರಲ್ಲ.
ಡಬ್ಕಿ ಡಬಲ್. ಇರ್ಲಿ ಇರ್ಲಿ, ಒಂದ್ ಕೈ ನೋಡ್ಕೊಳಣ. ಈ ಸ್ವಾಮಿಗಳಿಂದ ಏನಾಗ್ಬೇಕಾಗಿತ್ತು?
ಹಲೋ, ಸ್ವಲ್ಪ ಬರ್ತೀರಾ?
ನಾವ್ ಆ ಥರದರಲ್ಲಪ್ಪ.
ಅಲ್ರಿ, ಈಗ ತಾನೇ ಒಯ್ಕೋತಿದ್ರಲ್ಲ.
ಲವ್ ಮಾಡಿಲ್ದವ್ರಿಗೆ ಲವ್ ಮಾಡಿಸ್ತೀವಿ ಅಂತ.
ಹೌದು, ಮಾಡಿಸ್ತೀವಿ.
ಹೌದು, ಮಾಡಿಸ್ತೀವಿ.
ನಮ್ಮ ಹತ್ರನೂ ಲವ್ ಮಾಡೋದಿಕ್ಕೆ ಒಂದ್ ಕೇಸ್ ಇದೆ ಮಾರ್ರೆ, ಬನ್ನಿ.
ಹಾ, ಬರ್ತೀವಿ. ನಿಮ್ದು ತಿಂಡಿ ಆಯ್ತಾ?
ನಮಗೂ ಸಿಗ್ಬೋದಾ?
ಸಿಗ್ತೈತ್ರಿ ಅಪ್ಪ. ಕ್ರೇಜಿ ಅನ್ನೋರು ಈ ಬಿಲ್ಡಿಂಗ್ ನಲ್ಲಿರೋ ಮನೆಗಳಿಗೆಲ್ಲ ಬಿಸಿಬೇಳೆ ಬಾತ್ ಮಾಡ್ಕೊಟ್ಯಾರ.
ಅದಿನ್ನೂ ಮಿಕ್ಕಿದೆ, ಬನ್ನಿ ನಿಮ್ಗೂ ಕೊಡ್ತೀವಿ. ಬನ್ನಿ ಬನ್ನಿ.
ಹಲೋ, ಯಾರ್ರೀ ಇವರು? ಎಲ್ಲಿ ಕರ್ಕೊಂಡು ಹೋಗ್ತಿದ್ದೀರಾ?
ಇವರು ಡಬಲ್ ಸ್ವಾಮಿಗಳ ಅಂತ ಮಾರ್ರೆ.
ಕೈ ಮುಗಿರಿ, ಒಳ್ಳೇದಾಗ್ತದ.
ಹಾ, ಇವರು ನೋಡಿದ್ರೆ ನನಗೆ ಯಾಕೋ ಡೌಟು.
ಡಿಲಾಕ್ಸ್ ಅಕ್ಕಾರ, ಡಿಲಾಕ್ಸ್ ಅಕ್ಕಾರ.
ನೋಡಿ ಮಾರ್ರೆ, ಸ್ವಾಮಿಗಳ ಎದುರುಗಡೆ ಡೌಟು ಅಂತಾರೆ ಅವ್ರ ಮೇಲೆ.
ಇವರು ಸ್ವಾಮಿಗಳ?
ಯಾಕೆ ತಾಯಿ, ನಿಮಗೂ ಡೌಟೆ?
ನಾನು ಆಗಲೇ ಹೇಳಲಿಲ್ವಾ ನನಗೆ ಡೌಟ್ ಇದೆ ಅಂತ?
ನಿಮ್ಮ ಡೌಟನ್ನ ಈಗಲೇ ಪರಿಹರಿಸ್ತೇನೆ. ಡಬಲ್,
ನೀವು ಬೆಳಿಗ್ಗೆ ತಿಂಡಿನ ಬಿಸಿಬೇಳೆ ಭಾತ್ ತಾನೇ ತಿಂದಿದ್ದು?
ಸ್ವಾಮಿಗಳೇ, ನಿಮ್ಗೆ ಗೊತ್ತಾಯ್ತು?
ಹಾ, ಕ್ರೇಜಿ ಅನ್ನೋರು ಈ ಬಿಲ್ಡಿಂಗ್ ನಲ್ಲಿರೋ ಮನೆಗಳಿಗೆಲ್ಲ ಬಿಸಿಬೇಳೆ ಬಾತ್ ಮಾಡ್ಕೊಟ್ಯಾರ. ಇವರು ಸ್ವಾಮಿಗಳು, ಅದಕ್ಕೆ ಗೊತ್ತಾಯ್ತು.
ಏ, ಇವ್ರ ಹತ್ರ ಎಂತ ಮಾತು, ಬನ್ನಿ ಸ್ವಾಮಿಗಳೇ ಹೋಗೋಣ.
ನನ್ಗೆ ಯಾಕೋ ಡೌಟ್ ಇದೆ.
ಡೌಟ್ ಇದ್ರೆ ಅವ್ರ ಹಿಂದೆನೆ ಹೋಗಿ.
ಹ್ಮ್
ಬನ್ನಿ ಬನ್ನಿ ಬನ್ನಿ
ಬನ್ನಿ ಬನ್ನಿ ಬನ್ನಿ ಬನ್ನಿ ಬನ್ನಿ, ಕೂತ್ಕೊಳ್ಳಿ ಕೂತ್ಕೊಳ್ಳಿ
ಕೂತ್ಕೊಳ್ಳಿ.
ಹೀಗೆ ಹೇಳಿ, ಯಾರನ್ನ?
ಯಾರಿಗೆ ಲವ್ ಮಾಡಿಸ್ಬೇಕು?
ಈ ಕ್ರೇಜಿ ಅನ್ನೋರ್ನ
ನಮ್ಮ ಸುಷ್ಟೋರ್ ಜೊತೆ ಲವ್ ಮಾಡಿಸ್ಬೇಕು.
ಉಸ್ಸ
ಹುಡುಗನ ಹುಡುಗಿನ?
ಹುಡುಗ ಅಲ್ರಿ, ಹುಡುಗಿ ಹುಡುಗಿ.
ಅವ್ರ ಫೋಟೋ ಇದ್ರೆ ತೋರಿಸಿ.
ಹಿಂದೆ ನಡೆದಿದ್ದು ಮುಂದೆ ನಡೆಯೋದು ಎಲ್ಲ ಹೇಳ್ಬಿಡ್ತೀನಿ.
ಫೋಟೋನಾ? ಇಲ್ವಲ್ಲ ಮಾರ್ರೆ.
ಇರ್ರಿ ಸ್ವಾಮಿಗಳ, ಈ ಸದ್ಯ ಹೋಗಿ ಈ ಮೊಬೈಲ್ನಾಗ ಒಂದು ಫೋಟೋ ತಗೊಬಂದ್ಬಿಡ್ತೀನಿ.
ಆಯ್ತಾಯ್ತು, ಹೋಗಿ ಚೆನ್ನಾಗಿ ತಗೊಂಬನ್ನಿ.
ಒಳ್ಳೆ ಐಡಿಯಾ ಮಾರ್ರೆ, ನೀವು ಹೋಗಿ ಕ್ರೇಜಿ ತಗೊಳ್ಳಿ, ನಾನು ಕುಷ್ಟು ತಗೋತೀನಿ.
ಬೇಡ ಮಾರ್ರೆ, ನಾನೇ ಸುಸ್ಸು ತೆಗೆದು ಬರ್ತೀನಿ.
ಬಂದೆ ಬಂದೆ ಸ್ವಾಮೀಜಿ.
ಏಯ್ ಎದ್ದೇಳು, ಈ ಮನೇಲಿ ಏನೇನಿದೆ ನೋಡಿ, ಎಲ್ಲ ಎತ್ತಕೊಂಡು ಹೋಗ್ಬಿಡೋಣ.
ಓ, ಇಲ್ಲೇ ಇದ್ದಾರ ಅವ್ರು, ಗೊತ್ತಾಗ್ದಂಗೆ ಫೋಟೋ ತೆಗಿಬೇಕು. ಸ್ವಾಮಿಗಳೇ ಸ್ವಾಮಿಗಳೇ, ಇದೇ ನೋಡಿ ಶಿಷ್ಯು.
ಇಷ್ಟು ಬೇಗ ಫೋಟೋ ತೆಗೆದ ಮಾರ್ಯ?
ಒಳ್ಳೆ ಸೂಟ್ ಕೇಸ್.
ಹಾ, ಸೂಟ್ ಕೇಸಾ?
ಹಾ ಹಾ, ಒಳ್ಳೆ ಸೂಟ್ ಕೇಸ್.
ರೀ ಉಳ್ಳಾಗಡ್ಡಿ ದಾನೆ ಮಾರ್ರೆ, ನಾನು ಫ್ರಂಟ್ ತಗೊಬನ್ನಿ ಅಂತಂದ್ರೆ ಅವರು ಬ್ಯಾಕ್ ಸೈಡ್ ಫೋಟೋ ತಗೊಂಬಂದಿದ್ದೀರಾ?
ಹೌದಲ್ಲ, ನಾ ಫೋಟೋ ತೆಗಿಬೇಕಾರ ಅವ್ರ ಅತ್ತ ಒಳ್ಳಾರ.
Don't worry, ಬೇಕಾದರೇನು
ಫ್ರಂಟ್ ಆದರೇನು,
ಇಬ್ರು ಸೆಟ್ ಮಾಡಿಸ್ಬಿಡ್ತೀವಿ.
ಅವರಿಬ್ರು ಎಲ್ಲಿದ್ದಾರೆ ತೋರಿಸಿ.
ಬನ್ನಿ ಸ್ವಾಮಿಗಳೇ, ಬನ್ನಿ ಬನ್ನಿ ಬನ್ನಿ.
ಮೊದಲು ಸೂಟ್ ಕೇಸ್ ತೋರಿಸಿ.
ಎಂತ ಹೇಳುದು ಸ್ವಾಮೀಜಿ?
ಸೂಟ್ ಕೇಸ್ ಇತ್ತಲ್ಲ, ಆ ಮನೆ ತೋರಿಸಿ.
ಓ ಅದಾ, ಅದೇ ಸೂಟ್ ಕೇಸ್ ಇರೋ ಮನೆ.
ಕ್ರೇಜಿ ಮನೆ
ಅದು ಈಚೆ ಉಂಟು.
ಹಾಗಾದ್ರೆ ಸೂಟ್ ಕೇಸ್ ಮನೆಯಲ್ಲಿರೋ ಸುಸುನ
ಹೇಗಾದ್ರೂ ಮಾಡಿ ಹೊರಗಡೆ ಹಾಕಿ.
ನಾವು ಆ ಮನೆ ಒಳಗಡೆ ಹೋಗಿ ಮಂತ್ರ ಹಾಕ್ತೀವಿ.
ಆಮೇಲೆ ಅವರಿಬ್ರು ಒಂದಾಗ್ತಾರೆ, ಲವ್ ಮಾಡ್ತಾರೆ.
ಓಕೆ, ನಾವ್ ಈಗಲೇ ಹೋಗ್ತೀವಿ, ಅವ್ರನ್ನ ಹೊರಗಡೆ ಹಾಕ್ತೀವಿ.
ನಾನು ಈ ಕಡೆಯಿಂದ ಕೂಗ್ತೇನೆ, ಅವ್ರು ಯಾವ ಕಡೆಯಿಂದ ಬರ್ತಾರೆ ಆ ಕಡೆ ಓಡಿ ಹೋಗುವ.
ನಾನು ಈ ಕಡೆಯಿಂದ ಕೂಗ್ತೇನೆ. Okay okay okay.
ಸುಶ್ ಸುಶ್ ಸುಶ್.
ಶುಶ್ ಶುಶ್ ಶುಶ್. ಬಂದ್ರು ಬಂದ್ರು ಬಂದ್ರು. ಶುಶ್ ಶುಶ್ ಶುಶ್.
ನಿಮ್ಮ ಮಾರಿಗೆ ಇನ್ನೊಂದು ಹುಡುಗಿ ಬೇಕನ?
ಆ, ನಾ ಹೇಳ ಮಾತು ಕೇಳ ಸ್ವಲ್ಪ.
ನೀವೇನು ಹೇಳುವುದು ಬೇಡ, ನೀವೇನು ಕೇಳುವುದು ಬೇಡ, ನನಗೆಲ್ಲ ಗೊತ್ತುಂಟು.
ಅದು ನಿಮ್ಮ ಹಿಂದೆ ಆ ಕ್ರೇಜಿ ಬಿದ್ದಿದನಲ್ಲ, ಅದನ್ನ ತಪ್ಸಕ್ಕೆ ಮಾಡಿದ ಪ್ಲಾನು ಮಾರೈತಿ.
ಕ್ರೇಜಿ ನಮ್ಮ ಹಿಂದ್ ಬಿದ್ದಾನ ನಿಮ್ಗ್ಯಾರ ಯಾರ?
ಯಾರ ಕೇಳ್ಬೇಕು, ನಮ್ಗ ಅನುಮಾನ ಐತಿ.
ನಿಮ್ಮ ಅನುಮಾನವನ್ನು ತೆಗೆದುಕೊಂಡೋಗಿ ಸಮುದ್ರಕ್ಕೆ ಹಾಕಿ.
ಅಯ್ಯೋ, ನನ್ ಸೂಟ್ ಕೇಸ್ ಕಾಣಿಸ್ತಿಲ್ಲ. ಅಯ್ಯಯ್ಯೋ, ನನ್ ಸೂಟ್ ಕೇಸ್ ಕಳ್ದೋಗಿದೆ. ಅಯ್ಯಯ್ಯೋ, ನನ್ ಸೂಟ್ ಕೇಸ್ ಕಳ್ದೋಗಿದೆ.
ಏನಾಯ್ತು ಶಶಿ ಅವರೇ?
ನನ್ನನ್ನು ಯಾರೋ ಕರೆದ್ರು ಅಂತ ನಾನು ಆಚೆ ಬಂದು ನೋಡಿದೆ, ಮತ್ತೆ ವಾಪಸ್ ಹೋಗಿ ನೋಡಿದ್ರೆ ನನ್ ಸೂಟ್ ಕೇಸ್ ಕಾಣಿಸ್ತಿಲ್ಲ, ಯಾರೋ ಕತ್ಕೊಂಡು ಹೋಗಿದ್ದಾರೆ.
ಏನಿತ್ರಿ ಮೇಡಮರ ಸೂಟ್ಕೇಸ್ನಾಗ?
ಸುಮ್ನೆ ರೀ, ನಿಮ್ಗೆ ಯಾಕೆ ಬೇಕು?
ಬೇರೆ ಇಂಪಾರ್ಟೆಂಟ್ ವಸ್ತು ಇತ್ತು.
Don't worry madam ಅವರೇ, ನಾವೆಲ್ಲ ಸೇರಿ ಸೂಟ್ ಕೇಸ್ ಹುಡ್ಕೋಣ.
ಮಂಡೆ ಹೊಡಿತೇನೆ.
ಹಾ
ಡಿಲ್ಯಾಕ್ಸ್, ನೀವ್ಯಾರು ಹುಡ್ಕೋದ್ ಬೇಡ, ಇಲ್ಲೇ ಐತೆ ಸೂಟ್ ಕೇಸು.
ನಿಮ್ಗೇನ್ರಿ ಬಂದಿರೋ ದೊಡ್ಡರಾಗ ಅವ್ರ ಸುಟ್ಕೇಸ್ ನೀವೇ ಕೆತ್ಕೊಂಡಿದ್ದೀರಿ?
ಹೌದು, ನೀವ್ಯಾಕೆ ತಗೊಂಡೋದ್ರಿ ಮಾರ್ರೆ ಸೂಟ್ ಕೇಸ್ನ?
ಶಟಪ್, ನಾನ್ ಕತ್ಕೊಂಡೋಗಿಲ್ಲ. ಅವಾಗ್ಲೇ ನಿಮ್ ಜೊತೆ ಬಂದಿರೋ ಸ್ವಾಮಿಗಳು ಅವ್ರು ಕತ್ಕೊಂಡೋಗಿರೋದು.
ಹಾ, ಅವ್ರು ಕಳ್ರ?
ನನ್ಗೆ ಡೌಟ್ ಇದೆ ಅಂತ ಅವಾಗ್ಲೇ ಹೇಳಿದ್ದೆ ತಾನೇ?
ಡೌಟಣ್ಣ ಅಲ್ಲ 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 ದೊಡ್ಡಣ್ಣ, ನೀವೇ ಅವ್ರನ್ನ ಹೊಡೆದು ಹಿಡಿದು ಸೂಟ್ಕೇಸ್ನ ತಗೊಂಡ್ ಬಂದ್ರಾ?
ಇಲ್ಲ, ಫಾಲೋ ಮಾಡ್ಕೊಂಡು ಹೋದೆ. ಅವರು ಒಂದ್ ಕಡೆ ನಿಂತ್ಕೊಂಡು ಕಲ್ಲಲ್ಲಿ ಹೊಡೆದು ಈ ಸೂಟ್ ಕೇಸ್ನ ಓಪನ್ ಮಾಡಿದ್ರು.
ಏನಿತ್ತು ಮಾರ್ರೆ ಅದ್ರಲ್ಲಿ?
ಅದ್ರಲ್ಲಿ ಇದ್ದದೆಲ್ಲ ಒಯ್ದ್ರಾ?
ಇಲ್ಲ, ಥೂ ಅಂತ ಉಗ್ದು ಈ ಸೂಟ್ ಕೇಸ್ನ ಅಲ್ಲೇ ಬಿಟ್ಟು ಹೋದ್ರು. ನಾನು ಹೋಗಿ ಇಲ್ಲಿಗೆ ಎತ್ಕೊಂಡು ಬಂದೆ.
ಕೊಡಿ ಇಲ್ಲಿ, ಅದ್ರಲ್ಲಿ ತುಂಬಾ ಇಂಪಾರ್ಟೆಂಟ್ ಒಂದು ವಸ್ತು ಇದೆ.
ಹಾ,
ನೋಡಿ, ಇದಿತ್ತು.
ರಾಖಿನಾ?
ನೀವು ಕ್ರೇಜಿ ಅವ್ರ ಮೇಲೆ ಅನುಮಾನ ಪಡ್ತಿದ್ರಲ್ಲ ಮಿಸ್ಟರ್ ಮಂಜುನಾಥ್ ಉಳ್ಳಾಗಡ್ಡಿ, ನೋಡಿ ನಿಮ್ಮ ಹೆಂಡ್ತಿರ್ ಕೈಲೇ ರಾಖಿ ಕಟ್ಟಿಸ್ತೀನಿ. ಬನ್ನಿ ಅಮ್ಮ.
ನನ್ಗೆ ಒಂದ್ ಡೌಟ್ ಇದೆ, ನೀವ್ಯಾರು?
ಗಂಡನ್ ಬುದ್ಧಿ ಎಂಟಿಗೂ ಬಂತು.
ಇವರು ಮತ್ತೆ ಸ್ವಾಮಿಗಳು ನಾವೆಲ್ಲ ಫ್ರೆಂಡ್ಸು. ನಿಮಗೆ ಬುದ್ಧಿ ಕಲಿಸ್ಬೇಕು ಅಂತ ನಾವೆಲ್ಲ ಡ್ರಾಮಾ ಮಾಡಿದ್ವಿ.
<laughs> ನನ್ಗೆ ಮೊದ್ಲೇ ಡೌಟ್ ಇತ್ತು.
ಹಾ.
ಡೌಟಣ್ಣ ಅಲ್ಲ ಅಲ್ಲ ದೊಡ್ಡ ರೈ.
ಡೌಟ್ ಅಣ್ಣ.
ಮಂಜು ಮಂಗಳೂರು ಮ
ಡೌಟಣ್ಣ ಡೌಟಣ್ಣ.
ನಾನು ಡೌಟ್ ಅಣ್ಣ ಅಲ್ಲ, ದೊಡ್ಡಣ್ಣ.
ಅಲ್ಲ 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 ದೊಡ್ಡಣ್ಣ ತಗೊಳ್ಳಿ, ಬಿಸಿಬೇಳೆ ಬಾತ್ ಮಾಡಿದ್ದೆ.
ಕ್ರೇಜಿ ನನ್ನ ಹಿಂದ್ ಬಿದ್ದಾನ, ನಮ್ಮ ಹಿಂದ್ ಬಿದ್ದಾನ ಸರ್.